ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ನಮಸ್ತೆ, ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳ್ಸಿದ್ವಿ. ಆಲೇ ಹಾಕಿದ್ವಲ್ಲ ಸರ್ ನಿಮಗೆ.
ಮಾಡಲ್ ಎಷ್ಟು ಗಾಡಿ?
ಅದು ಶೋರ್ ಆಗಿಲ್ಲ, ಎರಡು ಸಾವಿರದ ಹತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಮೀಟ್ರ್ ಹೋಗೈತೆ ಸರ್.
Tyre condition?
Tyre ಬೇಕಿದಾವೆ sir, ಒಂದು ಐವತ್ತು ಪರ್ಸೆಂಟೇಜ್ ಇದಾವೆ, ಒಂದು ನೈಂಟಿ ಪರ್ಸೆಂಟೇಜ್ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗ್ಯಾಸ್ ಸರ್, ಮೂವತ್ತು ಕೊಡ್ತು, ಮೂವತ್ತು ಮೂವತ್ತೆರಡು ಕೊಡ್ತು ಸರ್.
ಮೂವತ್ತು ಮೂವತ್ತೆರಡು ಕೊಡ್ತದ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲಾ ಸರ್, ತುರ್ವಿಹಾಳು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು ಇಪ್ಪತ್ತೈದು ಆಯ್ತು ಸರ್.
ಇಪ್ಪತ್ತೈದು ಸಾವಿರನಾ?
ಹ್ಞೂ ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಒಂದು ಸಾವಿರ ಹೆಚ್ಚು ಕಡಿಮೆ ಐತೆ ಸರ್, ಭಾಳ ಏನಿಲ್ಲ.
ಎಷ್ಟು ಕೊಡ್ತೀರಾ ಫೈನಲ್?
ಫೈನಲ್ ಇಪ್ಪತ್ತ್ಮೂರು ಆದ್ ಬಿಡ್ತೀವಿ ಸರ್.
ಒಂದು ಇಪ್ಪತ್ತ್ಮೂರು ಸಾವಿರನಾ?
ಹ್ಞೂ ಸರ್.
ಎರಡು ಸಾವಿರದ ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತು ಸರ್.
ಹತ್ತರ ಮಾಡಲು.
ಹ್ಞೂ, ಓನರ್ ಮೂರನೇ ಓನರ್ ಸರ್.
ಓನರು? ಡಾಕ್ಯುಮೆಂಟ್ಸ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಇದೆ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ರಾಯಚೂರು ಜಿಲ್ಲಾ, ಸಿಂಧನೂರು ತಾಲೂಕು, ತುರ್ವಿಹಾಳು.
ಗಾಡಿ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್, ಗಾಡಿ ರನ್ನಿಂಗ್.
ಗಾಡಿ ರನ್ನಿಂಗ್ ಐತೆ?
ಹ್ಞೂ.
ಓಕೆ.
ಸ್ವಲ್ಪ ಸ್ವಲ್ಪ ಐತೆ ಸರ್.
ಸೆಲ್ಫ್ ಇದೆಯಾ?
ಹ್ಞೂ.
ಇಪ್ಪತ್ತ್ಮೂರು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ, ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಇಪ್ಪತ್ತ್ಮೂರು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
Okay sir, okay sir.
Thank you.
ಹ್ಞೂ.